ನಾನು ನಿಮ್ಮ ಅರುಣ ರಜಪೂತ್. ಇಲ್ಲಿ ನೋಡ್ತಿರಲ್ಲ ವಿಡಿಯೋದಲ್ಲಿ, ಬೆಂಗಳೂರಿನಲ್ಲಿ ಒಬ್ಬ ಕಿರಾತಕ ಅಂತ ಹೇಳ್ಬೋದು. ಒಂದು ಕಿರಾತಕ ಅನ್ನೋದಕ್ಕಿಂತ ಇನ್ನೂ ಏನಾದರೂ ಬೇರೆ ವರ್ಡ್ ಏನಾದರೂ ಇದ್ದರೆ ಅವ್ರು ಉಪಯೋಗಿಸ್ಬೋದು. ಯಾಕೆಂತಂದರೆ ಒಂದು ಹೆಣ್ಣುಮಗಳು ಅಂತ ನಾವು ನೋಡಿಲ್ಲ, ಬಟ್ಟೆ ಅಂಗಡಿಲಿ ತನ್ನ ಬಟ್ಟೆ ಅಂಗಡಿ ಕಳ್ತನ ಮಾಡಿದ್ರು ಅನ್ನೋ ಒಂದು ಕಾರಣಕ್ಕೋಸ್ಕರ ಅದನ್ನು C C T V record ಇಟ್ಕೊಂಡಿದ್ದ ಕಾರಣಕ್ಕೆ ಅಷ್ಟು ಜನ ಪಬ್ಲಿಕಲ್ಲಿ ನಿಂತಿದ್ರು ಕೂಡ ಅಲ್ಲಿರೋ ಪಬ್ಲಿಕ್ಕು ಅಷ್ಟೇ ನಾಲಾಯಕಗಳೇ ನೀವುಗಳು. ಯಾಕೆ ನೀವು ಮನುಷ್ಯತ್ವ ಅಂತ ನಿಮ್ಮನೆ ಹೆಣ್ಮಕ್ಳಿಗೆ ಆ ಥರ ಓದಿದ್ರೆ, ಆ ಥರ ಹೊಡೆದಿದ್ರೆ ಇಮಿಡಿಯೇಟ್ ಬಿಡಿಸ್ತಿರ್ಲಿಲ್ವಾ? ಒಂದು ಹೆಣ್ಮಕ್ಳಿಗೆ ಹೊಡಿಬಾರ್ದು ಜಾಗಕ್ಕೆಲ್ಲ ಹೊಡಿತಾ ಇದ್ದಾನೆ, ಕಾಲಲ್ಲಿ ಹೊಡಿತಾ ಇದ್ದಾನೆ, ಅವ್ನ ಕಾಲಿಗೆ ಹುಳ ಬಿದ್ದೋಗ್ಬಿಡ್ಲಿ ಅತ್ಲಾಗಿ. ನಾನು ನಿಜವಾಗ್ಲೂ ಹಿಂಗೆ ನಾನು ಶಾಪ ಹಾಕೋದು, ಅವ್ನ ಕಾಲಿಗೆ ಹುಳ ಬಿದ್ದೋಗ್ಬಿಡ್ಬೇಕು ಇಂಥ ನನ್ನ ಮಕ್ಕಳಿಗೆ. ಆ ಥರ ಹೊಡಿತಿದ್ರು ಕೂಡ ಅಲ್ಲಿ ಇದ್ದಂಥ ಪಬ್ಲಿಕ್ಗಳು ಕೂಡ ಅಲ್ಲಿ ನಿಂತು ಸುತ್ತ ನೋಡ್ಕೊಂಡು ಪಿಕ್ಚರ್ ನೋಡ್ಕೊಂಡು ನಿಂತಿದ್ರಲ್ಲ, ನಿಮ್ಗಳಿಗೆ ನಿಜವಾಗ್ಲೂ ಮನುಷ್ಯತ್ವ ಅನ್ನೋದು ನಿಮಗೂ ಸಹ ಇಲ್ಲ ಅಲ್ಲಿ ನಿಂತ್ಕೊಂಡು ನೋಡ್ತಿದ್ದಂಥವ್ರಿಗೆ. ಯಾಕೆಂದರೆ ಅಷ್ಟು ಕೆಟ್ಟದಾಗಿ ಆತ ಹೊಡಿತಿದ್ದಾನೆ, ಒದಿತಿದ್ದಾನೆ ಅಂಥವನು ಅಲ್ಲ, ಅಷ್ಟು ಹೊಡಿತಿದ್ರು ಕೂಡ ನೀವು ತಿರುಗೂ ಸಹ ನೋಡ್ತಿಲ್ಲ, ಏನು ಗೊತ್ತೇ ಇಲ್ಲ. ಆಗೇ ರೀತಿ ಹೊಡಿಯೋದು ನಿಂತ್ಕೊಂಡು ನೋಡ್ಕೊಂಡು ತಮಾಷೆ ನೋಡ್ತೀರಾ ನೀವು ಅಂದರೆ ನಿಮ್ಮ ಮನಸ್ಥಿತಿ ಎಷ್ಟು ಕೆಟ್ಟ ಮಟ್ಟಿಗಿದೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅಂತ ಅನ್ಸುತ್ತೆ. ಮತ್ತು ಇವ್ರು ಓದಿದಾರಲ್ಲ, ಇವನಿಗೀಗ ಸದ್ಯ ಈಗ ಜೈಲಿಗಟ್ಟಿದ್ದಾರೆ ಪೊಲೀಸರು ಅಂತ ಮಾಹಿತಿ ಇದೆ. ಆದರೆ ಇವನಿಗೆ ಕಠಿಣವಾದ ಕಠಿಣ ಶಿಕ್ಷೆಯಲ್ಲಿ ಸಿಗಬೇಕು. ಈ ಥರ ಒಂದು ಶಿಕ್ಷೆ ಸಿಕ್ಕಿದಾಗ ನಾಳೆ ದಿನ ಇನ್ನೊಬ್ಬ ಕೂಡ ಹೆಣ್ಣುಮಕ್ಳ ಮೇಲೆ ಕೈ ಎತ್ತೋದಕ್ಕೆ ಭಯ ಬೀಳ್ತಾನೆ. ಯಾಕೆ ಅಂತಂದರೆ ಹೆಣ್ಮಕ್ಳು ತಪ್ಪು ಮಾಡಿದಾಳೆ ಆಕೆ, ಆ ಎಮ್ಮ ತಪ್ಪು ಆಕೆ ಆತನ ತಾಯಿಯ ವಯಸ್ಸು, ಅವನಿಗೆ ಆತನ ತಾಯಿಯ ವಯಸ್ಸು, ತಪ್ಪು ಮಾಡಿದ್ದಾರೆ ನಿಜ. ಹಾಗಂತ ಇಟ್ಕೊಂಡು ನಿನಗೆ ಕಾಲಲ್ಲಿ ಓದಿ ಕೈಯಲ್ಲಿ ಓಡಿ ಕಾ ಬರೀ ಕಾಲಲ್ಲೇ ಮಾತಾಡಬಿಡೋ, ನೀ ಕೈಯಲ್ಲೇ ಏನು ಹೊಡೆದಿಲ್ಲ, ಬರೀ ಕಾಲಲ್ಲೇ ಮಾತಾಡಿದ್ಯಾ. ಆ ನಿನ್ನ ಕಾಲು ಹೇಳ್ತಿಲ್ವ, ನಾನು ನಿಜವಾಗಿ ನಾನು ನೇರವಾಗಿ ಶಾಪ ಹಾಕ್ತೀನಿ, ನಿನ್ನ ಕಾಲಿಗೆ ಬರಬಾರ್ದು ಬರಲಿ, ನಿನಗೆ ಬರಬಾರ್ದು ಹುಳ ಬಿದ್ದು ಸಾಯ್ಬೇಕು ನಿನ್ನ ಕಾಲಲ್ಲಿ. ನಿಜಕ್ಕೂ ಅಷ್ಟು ಆ ವಿಡಿಯೋ ನೋಡು ಅಷ್ಟು ಹೊಟ್ಟೆ ಉರಿಯುತ್ತೆ ನನಗೂ ಸಹ ನೋಡ್ತಾ ಇದ್ದಾಗ. ನೀವೆಲ್ಲ ನಿಮ್ಮಂಥ ಮನುಷ್ಯರಲ್ಲ, ನೀವು ಮನುಷ್ಯನೇ ಅಲ್ಲ ನೀನು. ಇವನಿಗೆ ಕಠಿಣವಾದ ಕಠಿಣ ಶಿಕ್ಷೆ ಸಿಕ್ಕಿದಾಗ ನಾಳೆ ದಿನ ಕೂಡ ಕಳ್ತನ ಮಾಡಿದ ಪೊಲೀಸರಿಗೆ ಫೋನ್ ಮಾಡಿ ಕೇಸ್ ಮಾಡಿ, ಮತ್ತೊಂದು ಮಗದೊಂದಿದೆ ಕಾನೂನು ಹೋರಾಟ ಮಾಡಿ. ನಿಮಗೆ ಹೊಡಿಯೋಕೆ ಅಧಿಕಾರ ಕೊಟ್ಟಿದ್ದು ಯಾವನು? ನೈತಿಕ ಪೊಲೀಸ್ಗಿರಿ ಮಾಡೋಕೆ ಅಧಿಕಾರ ಕೊಟ್ಟವನು ಯಾವನು? ಮಾನ ಮರ್ಯಾದೆಯಿದ್ದವನು. ಇನ್ ಅಲ್ಲಿ ನಿಂತ್ಕೊಂಡು ನೋಡ್ತಿದ್ರೆ ನಿಮಗಾರು ಏನು ಮನುಷ್ಯತ್ವ ಏನು ಅನಿಸ್ಲಿಲ್ವಾ? ನಮ್ಮನೆ ಹೆಣ್ಮಕ್ಳಿಗೆ ಹೊಡಿತಿದ್ರೆ ನೀವು ಹಂಗೆ ನಿಂತ್ಕೊಂಡು ನೋಡ್ತಿದ್ರ? ನಿಮ್ಮನೆ ಹೆಣ್ಮಕ್ಳಿಗೆ ಹಿಡ್ಕೊಂಡು ಹೊಡಿತೀರ, ಹಂಗೆ ನಿಂತ್ಕೊಂಡು ನೋಡ್ತೀರಾ ನೀವು? ನಮ್ಮನೆ ಮೀನ್ಸ್ ನಿಮ್ಮನೆ ಅಂತ ಹೇಳ್ತಾರೆ ಅರ್ಥ ಅದು. ಏನಪ್ಪ ನಿಜಕ್ಕೂ ಕೂಡ ಭಾಳ ಅಂದರೆ ನಾವು ಎಂಥ ಸ್ಥಿತಿ, ಅದು ನಮ್ಮ ಬೆಂಗಳೂರಲ್ಲಿ ಈ ಥರ ಪರಿಸ್ಥಿತಿ ಇದೆಯಾ ಅಂತ ಅನ್ನೋದಕ್ಕೆ ಭಯ ಆಗ್ತದೆ. ಆದರೆ ಈಗ ಹೊಡಿತಿದ್ರೆ ನಿಂತ್ಕೊಂಡು ನೋಡ್ತಿರಲ್ಲ, ನೀವು ಮನುಷ್ಯರಲ್ಲ ಬಿಡಿ ನೋಡೋರು ಹೇಳ್ತಿರ.